ಗಡಿ ಭಾಗದಲ್ಲಿ ಸಂಪೂರ್ಣವಾಗಿ ಹದಗೆಟ್ಟ ರಸ್ತೆ. ರಸ್ತೆ ಮಧ್ಯೆ ಗುಂಡಿ ಇದೆಯೋ ಅಥವಾ ಗುಂಡಿಗಳ ಮಧ್ಯೆ ರಸ್ತೆ ಇದೆಯೋ ಎನ್ನುತ್ತಿರುವ ವಾಹನ ಸವಾರರು. ಕಾಗವಾಡದಿಂದ ಮಹಾರಾಷ್ಟ್ರ ಗಡಿ ಭಾಗದವರೆಗೂ ಹದಗೆಟ್ಟ ರಸ್ತೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ಗಣೇಶವಾಡಿ ಗ್ರಾಮದ ತನಕ ಹದಗೆಟ್ಟಿರುವ ರಸ್ತೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿ ಭಾಗದಲ್ಲಿ ಬರುವ ಗಣೇಶವಾಡಿ ಗ್ರಾಮ ಕರ್ನಾಟಕದ ಗಡಿಯ ತನಕ ರಸ್ತೆ ಸುಧಾರಣೆ ಮಾಡುವಂತೆ ಜನಪ್ರತಿನಿಧಿಗಳಿಗೆ ಸ್ಥಳೀಯರು ಮನವಿ ಮಾಡಿದ್ದಾರೆ. ಕಳೆದ ಐದು ವರ್ಷಗಳಿಂದ ಹದಗೆಟ್ಟ ರಸ್ತೆಯನ್ನೇ ಸಂಚಾರ ಮಾಡುತ್ತಿರುವ ವಾಹನ ಸವಾರರು. ಸರ್, ಇದು ಕಾಗವಾಡ ಮತ್ತು ಗಣೇಶವಾಡಿ ನಡುವೆ ರಸ್ತೆ ಸಂಪರ್ಕ ಚೆನ್ನಾಗಿಲ್ಲ, ಅಷ್ಟೊಂದು ಕೆಟ್ಟ ಹೋಗಿದೆ. ಇದು ಎಷ್ಟು ವರ್ ಎಷ್ಟು ವರ್ಷದಿಂದ?
ಹೌದು ಹೌದು, ಸಾಕಷ್ಟು. ಇದು ಏನು ಆರು ಏಳು ವರ್ಷ ಆತ್ರಿ ಇದು. ಕಾಯಂ ಹಿಂಗೆ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡ್ತಾರೆ ರೀ, ಮತ್ತು ಇದು ಅದ ತೆಗ್ದು ಬೀಳ್ತಾವೆ ರೀ.
ಹಾಂ ಹಾಂ
ಸಾಕಷ್ಟು ರಹದಾರಿ ಅದ ರೀ, ದೊಡ್ಡ ದೊಡ್ಡ ಗಾಡಿಗಳು ಹೋಕ್ಕವ್ರಿ.
ಹಾಂ ಹಾಂ
ಅದರಿಂದೆಲ್ಲ ಭಾಳ ದಾಡಿಗೆ ಸಮಸ್ಯೆ ಆಗ್ತೈತೆ ರೀ.
ಇಷ್ಟೊಂದು ರಸ್ತೆ ಕೆಟ್ಟ ಹೋಗಿತ್ತು ಸರ್. ಈಗಾಗಲೇ ಶಾಸಕರಾಗೋದು ಮನವಿ ಯಾರೂ ಮಾಡಿಲ್ಲ ಇಲ್ಲಿ ಅವರು.
ಇಲ್ಲ ಇಲ್ಲ ಇಲ್ಲ, ಏನೂ ಮಾಡಿಲ್ಲ.
ಹಾಂ, ಸಂಬಂಧಪಟ್ಟ ಶಾಸಕರು ನೋಡ್ಬೇಕಲ್ರಿ ಸರ್.
ಹೌದು ಹೌದು, ಬ ಸ್ವಲ್ಪ ಸಾಕಷ್ಟು ನೋಡ್ಬೇಕು ರೀ.
ಎಷ್ಟು ವರ್ಷ ಆಯ್ತು ಸರ್ ರಸ್ತೆ ಮಾಡಿ?
ರಸ್ತೆ ಏಳೆಂಟು ವರ್ಷ ಆದ್ರೆ ಆಗಿಲ್ಲ ರೀ ರಸ್ತೆ ಇದು.
ಏಳು ಎಂಟು ವರ್ಷ ನಾವು ಮಾಡಿಲ್ಲ ರೀ ಸರ್.
ಇಲ್ಲ ರೀ, ಇಲ್ಲ ರೀ, ಒಟ್ಟು ಶಾಸಕರಿಗೆ ಆಗಿ ಸಾವ್ಕಾರ ಅದಾರ.
ಶಾಸಕರು ಯಾರ್ದಾರ್ರಿ?
ಹಾಂ
ನೀವು ಏನು ಹೇಳ್ತಾರೆ ಸರ್, ಎಮ್ ಎಲ್ ಎ ಅವ್ರಿಗೆ ಏನು ಹೇಳ್ತಾರೆ ಸರ್?
ಏನು ಸ ದೌಡಾಗಿ ಮಾಡ್ಬೇಕು ಇಷ್ಟರ್ಲೆ, ಮತ್ತೇನು ಹೇಳೋದು ರೀ.
ಹಾಂ ಹಾಂ ಈಗ ಗಡಿ ಭಾಗದ ವಾಹನಗಳು ಕರ್ನಾಟಕ ಬರ್ಬೇಕಾದ್ರೆ ಈ ರಸ್ತೆ ಮುಖ್ಯ ಐತ್ರಿ ಈಗ.
ಹೌದು ರೀ, ರಸ್ತೆ ಮುಖ್ಯ ಅದ ರೀ.
ಎಷ್ಟು ತಾಸು ಅದೇ ಸರ್ ಬರಾಕಿ ಕಡೆ?
ಹಾಂ, ಈಗ ಸ
ಇಲ್ಲಿ ಬರಾಕ ಕನಿಷ್ಠ ಒಂದು ಪ ಅರ್ಧ ಪೌನ್ ತಾಸು ಆಕೈತೆ ರೀ.
ಎಷ್ಟು ಮೂರು ಕಿಲೋಮೀಟ್ರ್ ಐತೇನು ರೀ?
ಮೂರು ಕಿಲೋಮೀಟ್ರ್ ಒಟ್ಟು ಐದು ನಿಮಿಷ ಹಾದ್ರಿ,
ಮೂ ಐದು ನಿಮಿಷದ ಹಾದ ಒಂದು ಅರ್ಧ ತಾಸು ಹತ್ತೈತೆ ರೀ.
ಅರ್ಧ ಪೌನ್ ತಾಸು ಹತ್ತೈತೆ ರೀ.
ಹೌದ್ರಾ? ಮತ್ತು ಈಗ ವಾಹನಗಳು ಭಾಳ ಅದಾವೆ ಸರ್ ಈ ರಸ್ತೆ.
ಭಾಳ ಸಾಕಷ್ಟು ವಾಹನಗಳು, ದೊಡ್ಡ ದೊಡ್ಡ ಗಾಡಿ ಲಾರಿಗಳು ಬರ್ತವೆ.
ಹಾಂ ಹಾಂ
ಹದಿನೈದು ಹದಿನಾಲ್ಕು ಹದಿನಾಲ್ಕು ಹನ್ನೆರಡು ಗಾಡಿಗಳು ಗಾಡಿಗಳು ರೀ.
ಹೌದು ಸರ್.
ಮತ್ತು ಇನ್ನು ಕಬ್ಬಿನ ಸೀಸನ್ ಚಾಲು ಆತಂದ್ರೆ ಮತ್ತೆ ಬ ಸಾಕಷ್ಟು ಮತ್ತೆ ಟ್ರಾಫಿಕ್ ಆಗ್ತೈತೆ ರೀ.
ಹೌದು ಹೌದು ರೀ. ಹೌದು ರೀ, ಮೊಳ್ಕಾಲ್ ತನಕ ಅಷ್ಟು ತಗ್ಗುಗಳು ಅದಾವೆ ರೀ ಇಲ್ಲಿ.
ಹೌದು ಹೌದು ಹೌದು. ಮತ್ತು ಮಳೆ ಬಿದ್ರಂತ ಏನು ಒಟ್ಟು ಹ್ಯಾಕ ಬರೋದಿಲ್ಲ ರೀ
ಹಾಂ.
ರೋಡ್ ರೋಡ್ ಯಾವ್ದ, ರಸ್ತೆ ಯಾವ್ದ, ನೀರು ಯಾವ್ದ ಗೊತ್ತಾಗಂಗಿಲ್ಲ.
ಬೈಕ್ದವ್ರು ಬರ್ಬೇಕಾದ್ರೆ. ಹೌದು ಹೌದು ರೀ, ಹೌದು.